ನಮಸ್ತೆ ಎಲ್ರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಆಸೆ ಧಾರವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ ಏನ ಅಜ್ಜಿ ದಿಢೀರ್ ಅಂತ ಬಂದ್ಬಿಟ್ಟಿದಿರಲ್ಲ ಅಂತ ರವಿ ಕೇಳ್ತಾನೆ ಎಲ್ಲಾ ವಿಷಯನು ಗೊತ್ತಾಯ್ತಪ್ಪ ಎಲ್ಲಾ ಸರಿ ಮಾಡೋಣ ನಿಮ್ಮ ಅಪ್ಪ ಅಮ್ಮನ ಒಂದ್ ಮಾಡೋಣ ಅಂತ ಬಂದಿದೀನಿ ಅಂತ ಲಕ್ಕಿ ಹೇಳ್ತಾರೆ ಅಜ್ಜಿ ಇದ್ರಲ್ಲಿ ಯಾರ ತಪ್ಪು ಇಲ್ಲ ಅತ್ತೇದೇ ಎಲ್ಲಾ ತಪ್ಪು ಅಂತ ಶ್ರುತಿ ಹೇಳ್ತಾಳೆ ಆಗ ಶಾಂತಿ ಶ್ರುತಿನ ಗುರಾಯ್ಕೊಂಡು ಕೋಪ್ದಲ್ಲಿ ನೋಡ್ತಿರ್ತಾರೆ ಈ ಶಾಂತಿಗೆ ಸರಿಯಾದ ತಪ್ಪಾವು ಅಂತ ಹೇಳೋದಿಕ್ಕೆ ನಿನ್ ಒಬ್ಳಾದ್ರು ಇದೆಯಲ್ಲ ಈ ಮನೆಯಲ್ಲಿ ಹೇಳೇ ಶಾಂತಿ ನೀನ್ ಮಾಡಿದ್ದೆ ಸರಿ ಅಂತ ಹೇಳ್ತಾ ಇದೆಯಲ್ಲ ಈಗ ಹೇಳು ಅಂತ ಲಕ್ಕಿ ಹೇಳ್ತಾರೆ ಏನೇ ಶಾಂತಿ ಮೂರ್ ಮತ್ತೆ ವಯಸ್ಸಾಯ್ತು ನಿನ್ಗೆ ಇನ್ನು ಮಕ್ಕಳ ಕೈಯಲ್ಲಿ ನಿಂದೆ ತಪ್ಪು ಅಂತ ಅನಸ್ಕೊತಾ ಇದೆಯೇ ಇನ್ ಯಾವಾಗ್ಲೇ ಬುದ್ಧಿ ಕಲಿಯೋದು ನೀನು ಅಂತ ಲಕ್ಕಿ ಬೈತಾ ಇರ್ತಾರೆ ನೋಡು ಶ್ರುತಿ ಇವಾಗ ನಿಮ್ ಅತ್ತೆ ಎಲ್ರು ಮುಂದೆನು ರಂಗನತ್ರ ತಪ್ಪಾಯ್ತು ಅಂತ ಕೇಳ್ತಾಳೆ ಏ ಶಾಂತಿ ತಪ್ಪಾಯ್ತು ಅಂತ ಕೇಳ್ಕೊಬಾರೆ ಹೇಳೆ ಅಂತ ಲಕ್ಕಿ ಹೇಳ್ತಾರೆ ಆಗ ಇನ್ಮೇಲೆ ಈ ತರ ಎಲ್ಲ ಮಾಡೋದಿಲ್ಲ ರೀ ಕ್ಷಮಿಸ್ಬಿಡಿ ನನ್ನ ಅಂತ ಶಾಂತಿ ಕೇಳ್ತಾರೆ ಆಗ ರಂಗನಾಥ್ ಅವರು ಸುಮ್ಮನೆ ಕೂತ್ಕೊಂಡಿರ್ತಾರೆ ಏ ಕ್ಷಮಿಸಿದೀನಿ ಅಂತ ಹೇಳೋ ರಂಗ ಅಂತ ಲಕ್ಕಿ ಹೇಳ್ತಾರೆ ಆಗ ರಂಗನಾಥ್ ಅವರು ನಾನ್ ಕ್ಷಮಿಸಿದೀನಿ ಅಂತ ಹೇಳ್ತಾರೆ ಮೀನಾ ಶಾಂತಿ ಮಾತಾಡಿರೋ ಮಾತುಗಳಿಗೆಲ್ಲ ನೀನ್ ಬೇಜಾರ್ ಮಾಡ್ಕೋಬೇಡಮ್ಮ ಅಂತ ಲಕ್ಕಿ ಹೇಳ್ತಾರೆ ಆಗ ನಾನು ಯಾವ್ದು ಮನ್ಸಲ್ಲಿ ಇಟ್ಕೊಂಡಿಲ್ಲ ಅಜ್ಜಿ ನನ್ ಗೌರ ಮೇಲೆ ಯಾವ ಕೋಪನೂ ಇಲ್ಲ ಅಂತ ಮೀನಾ ಹೇಳಿದಾಗ ನೋಡ್ದೆ ಶಾಂತಿ ಈ ತರ ಇರ್ಬೇಕು ಅಂದ್ರೆ ಮೀನಾ ತರ ಹೆಣ್ಮಕ್ಳು ಇದ್ರೆ ಕುಟುಂಬ ಯಾವತ್ತಿದ್ರೂ ಒಂದಾಗಿರುತ್ತೆ ಅಂತ ಲಕ್ಕಿ ಹೇಳ್ತಾರೆ ಮನೋಜ ಬಾಯಿ ಇಲ್ಲ ಅಂತ ಲಕ್ಕಿ ಕರ್ದಾಗ ಮನೋಜ ಏನ್ ಅಜ್ಜಿ ಅಂತ ಹೇಳ್ಕೊಂಡು ಹತ್ರ ಬರ್ತಾನೆ ಲಕ್ಕಿ ಮನೋಜ್ ಕಪಾಳಕೊಂಡ್ ಬಾರಿಸ್ತಾರೆ ಯಾಕಜ್ಜಿ ಹೊಡಿದಿದ್ದೀರಾ ಅಂತ ಮನೋಜ ಕೇಳ್ದಾಗ ಡಿಗ್ರಿ ತಗೊಂಡಿದೀನಿ ವಿದ್ಯಾವಂತ ನಾನು ಅಂತ ಹೇಳ್ತೀಯ ಈ ತರ ಕೆಲ್ಸನ ನೀನ್ ಮಾಡೋದು ಈ ಗಲಾಟೆಗೆಲ್ಲ ಮೂಲ ಕಾರಣನೇ ನೀನು ನಿನ್ನಮ್ಮ ನಿನ್ನ ಸರಿಯಾಗಿ ಬೆಳೆಸಿದ್ರೆ ಈ ತರ ಎಲ್ಲಾ ಆಗ್ತಾ ಇರ್ಲಿಲ್ಲ ಅಂತ ಲಕ್ಕಿ ಹೇಳ್ತಾರೆ ರಬ್ಬರ್ನ ಹೇಳಿದ್ರೆ ರೀತಿ ಉದ್ದ ಆಗುತ್ತೋ ಅದೇ ರೀತಿ ಇವ್ನ ತಪ್ಪುಗಳನ್ನ ಎಳಿತಾ ಇದ್ರೆ ಬರ್ತಾನೆ ಇರುತ್ತೆ ಲಕ್ಕಿ ಅಂತ ಸೂರ್ಯ ಹೇಳ್ತಾನೆ ಏನಮ್ಮ ರೋಹಿಣಿ ಇವ್ನ ಅಮ್ಮ ಆದ್ರೂ ಇವ್ನ ಸರಿಯಾಗಿ ಬೆಳೆಸಲಿಲ್ಲ ನೀನಾದ್ರೂ ಇವ್ನ ತಿತಿ ತಿಡಿ ಸರಿಯಾಗಿ ಬುದ್ಧಿ ಕಲಿಸ್ಬಾರ್ದಾ ಅಂತ ಲಕ್ಕಿ ಕೇಳ್ದಾಗ ಆಗ ಇಲ್ಲ ಅಜ್ಜಿ ಅವರು ಸ್ವಲ್ಪ ಯಾಮರ್ ಬಿಟ್ಟಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ ಏನೋ ಅವ್ನ್ ಯಾಮರ್ ಇರದ ಮನೇಲಿ ಎಲ್ರು ಅವ್ನ ಯಾರಿಸಿದಾನೆ ಇವನು ಹೀಗೆ ಮಾಡ್ತಾ ಇದ್ರೆ ಜೀವನ ಮಾಡೋದೇ ಕಷ್ಟ ಆಗ್ಬಿಡುತ್ತೆ ಇವ್ನ ಸ್ವಲ್ಪ ಬಿಗಿಯಾಗಿ ಕೈಯಲ್ಲಿ ಇಟ್ಕೋ ಶಾಂತಿ ಹಾಗೆ ಮಾಡಕ್ ಹೋಗ್ಬೇಡ ಅಮ್ಮ ಇವ್ನ ಹಾಳು ಮಾಡಿ ಇಟ್ಟಿದ್ದಾಳೆ ನೀನಾದ್ರೂ ಸರಿಯಾಗಿ ಇಟ್ಕೋ ಅಂತ ಲಕ್ಕಿ ಹೇಳಿ ಎದ್ದೋಗೋ ನಿಲ್ಲಿದ ಅಂತ ಲಕ್ಕಿ ಮನೋಜ್ಗೆ ಬೈತಾ ಇರ್ತಾರೆ ಅಜ್ಜಿ ಇವನ್ಗೆ ಮೂರ್ ಕತ್ತೆ ವಯಸ್ಸಾಯ್ತು ಮೂರ್ ಡಿಗ್ರಿ ಬೇರೆ ತಗೊಂಡಿದ್ದಾನೆ ಇನ್ನೇನ್ ಬುದ್ಧಿ ಹೇಳೋದು ಅಜ್ಜಿ ಅಂತ ರವಿ ಹೇಳಿದಾಗ ಲೇ ರವಿ ನಾನ್ ಹೇಳ್ತೀನಿರೋ ಅಂತ ಸೂರ್ಯ ಹೇಳಿ ಅಜ್ಜಿ ಏನ್ ಗೊತ್ತಾ ಇವ್ನ ಒಟ್ಟು ಇನ್ನು ನನಗೆ ಇಪ್ಪತ್ತೊಂಬತ್ ಲಕ್ಷ ದುಡ್ಡು ಕೊಡ್ಬೇಕು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಿದ್ದಾನೆ ಹೊರತು ಇನ್ನೂವರೆಗೂ ಅವ್ ಕೊಟ್ಟಿಲ್ಲ ನನ್ಗೆ ಅದ್ನ ತಿಂಗ್ಳಾ ತಿಂಗ್ಳ ಹಾಗೆ ಮಾಡಿ ಅಜ್ಜಿ ಅಂತಾನೆ ಮನೋಜ ನೀನ್ ತಿಂಗ್ಳು ತಿಂಗಳು ಸೂರ್ಯನ್ಗೆ ದುಡ್ಡು ಕೊಡ್ಬೇಕು ಅಂತ ಲಕ್ಕಿ ಹೇಳ್ತಾರೆ ಶಾಂತಿ ನೀನ್ ಹೇಳು ನೀನ್ ಹೇಳಿದ್ರೆ ಕೊಡ್ತಾನೆ ಅಂತ ಲಕ್ಕಿ ಹೇಳ್ದಾಗ ಲೋ ಮನೋಜ ಆ ದುಡ್ಡಿಂದಾನೆ ಕಣು ಇಷ್ಟೆಲ್ಲ ಗಲಾಟೆ ನಡೀತಾ ಇರೋದು ಕೊಡ್ತೀನಿ ಅಂತ ಅಂತ ಶಾಂತಿ ಹೇಳ್ತಾರೆ ತಿಂಗ್ಳು ತಿಂಗಳು ದುಡ್ಡು ಕೊಡ್ಬೇಕು ಅಂತ ಹೇಳಿದಾಗ ನನ್ ವ್ಯಾಪಾರ ಬೇರೆ ಸರಿಯಾಗಿ ನಡೀತಾ ಇಲ್ಲ ಇವಾಗ ತಾನೇ ಶೋರೂಮ್ ಶುರು ಮಾಡಿದೀನಿ ಅಂತ ಮನೋಜ ಹೇಳ್ತಾನೆ ಇವ್ನ ಯಾವಾಗ ನೋಡಿದ್ರು ಇದನ್ನೇ ಹೇಳ್ಕೊಂಡು ದುಡ್ಡೇ ಕೊಡ್ತಾ ಇಲ್ಲ ಲಕ್ಕಿ ಅಂತ ಸೂರ್ಯ ಹೇಳಿದಾಗ ಯಾಕೆ ದುಡ್ಡು ಕೊಡಲ್ಲ ಏ ಶಾಂತಿ ತಿಂಗಳ ತಿಂಗಳ ದುಡ್ಡು ಕೊಡೋ ಜವಾಬ್ದಾರಿ ನಿಂದೆ ಅಂತ ಲಕ್ಕಿ ಹೇಳ್ತಾರೆ ಆಗ ನಾನ್ ಹೇಗತ್ತೆ ಕೊಡ್ಲಿ ಅಂತ ಶಾಂತಿ ಕೇಳ್ತಾರೆ ಮನೋಜ್ ಹತ್ರ ಪೂರ್ತಿ ದುಡ್ಡು ವಸೂಲಿ ಆಗೋವರ್ಗು ಅದ್ರ ಜವಾಬ್ದಾರಿ ನಿಂದೇನೆ ನಾನೇ ಕೊಡ್ಲಿ ಅಂತ ಕೇಳ್ತಿದ್ಯಲ್ಲ ಅಂತ ಲಕ್ಕಿ ಶಾಂತಿ ಮೇಲೆ ನೇಗ್ತಾರೆ ಆಗ ಶಾಂತಿ ಅತ್ತೆ ಅಂತ ಒಪ್ಕೋತಾರೆ ಆಗ ರೋಹಿಣಿ ಕೋಪ ಮಾಡ್ಕೊಂಡು ರೂಮ್ ಹೋಗ್ತಾರೆ ಆಗ ಮನೋಜ ಕೂಡ ರೋಹಿಣಿ ಹಿಂದೆನೇ ರೂಮ್ ಕೊಡೋಗ್ತಾನೆ ತಿಂಗಳು ತಿಂಗಳು ಆ ಸೂರ್ಯನ್ಗೆ ದುಡ್ಡು ಕಟ್ಬೇಕು ಅಂತ ಅಜ್ಜಿ ಹೇಳ್ಬಿಟ್ರಲ್ಲ ಏನ್ ಮಾಡೋದು ರೋಹಿಣಿ ಅಂತ ಮನೋಜ ಕೇಳಿದಾಗ ಅದಕ್ಕೆ ಏನ್ ಮಾಡೋಕ್ಕಾಗುತ್ತೆ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ ಅಪ್ಪ ಅಮ್ಮನೂ ಇದೇ ತರನೇ ಹೇಳ್ಬಿಟ್ರಲ್ಲ ರೋಹಿಣಿ ಅಂತ ಮನೋಜ ಹೇಳ್ದಾಗ ಅದೆಲ್ಲ ನೀವು ಬುದ್ಧಿ ಇಲ್ದೇನೆ ಮಾಡ್ಕೊಂಡಿರೋ ಕೆಲ್ಸ ಈಗ ಚಿನ್ನಕ್ಕೆ ಅಂತಾನೆ ಎರಡ್ ಲಕ್ಷ ಹೋಗಿದೆ ಆದ್ರೆ ಅಪ್ಪ ಅವ್ರು ಕೊಟ್ಟಿರೋ ಇಪ್ಪತ್ತೆರಡು ಲಕ್ಷದಲ್ಲಿ ನಿಮ್ಗೂ ಪಾಲ್ ಇರುತ್ತೆ ಅಲ್ವಾ ಅದ್ರಲ್ಲಿ ಹದಿನೆಂಟ್ ಲಕ್ಷ ಅವ್ರಿಗೋದ್ರು ಒಂಬತ್ ಲಕ್ಷ ನಿಮಗ್ ಉಳ್ಕೊಳ್ಳುತ್ತೆ ಹಾಗಾಗಿ ನೀವು ಕೊಡ್ಬೇಕಾಗಿರೋದು ಬರೀ ಹದಿನೆಂಟ್ ಲಕ್ಷ ಅಂತ ರೋಹಿಣಿ ಹೇಳ್ದಾಗ ಹೌದಲ್ವಾ ಅದನ್ನೇ ಹೋಗಿ ಹೇಳ್ತೀನಿ ಇರು ಅಂತ ಆಚೆ ಹೋಗ್ತಾ ಇರ್ತಾನೆ ಮನೋಜ ಮನೋಜ್ ಎಲ್ಲಿಗೆ ಹೋಗ್ತಿದ್ದೀರಾ ನೀವೇನಾದ್ರೂ ಹೋಗಿ ಇದನ್ನ ಮಾತಾಡಿದ್ರೆ ತಮ್ಮ ಸೂರ್ಯನ್ ಜೊತೆ ನಾನ್ ಜಗಳ ಆಡ್ಬೇಕಾಗತ್ತೆ ಅಂತ ರೋಹಿಣಿ ಹೇಳ್ತಾಳೆ ಮತ್ತೇನ್ ಹೇಳ್ತಿದ್ಯಾ ರೋಹಿಣಿ ಹಾಗಾದ್ರೆ ನಾನು ತಿಂಗಳ ತಿಂಗಳ ಇಪ್ಪತ್ತೆರಡು ಲಕ್ಷಕ್ಕೆ ದುಡ್ಡು ಕಟ್ ಕೊಡ್ಬೇಕು ಅಂತ ಹೇಳ್ತಿದ್ಯಾ ಅಂತ ಮನೋಜ ಹೇಳ್ತಾನೆ ಅಷ್ಟಲ್ಲ ಅಲ್ಲಿಗೆ ಶಾಂತಿ ಬರ್ತಾರೆ ಏನಮ್ಮ ಅವನು ತಿಂಗಳು ತಿಂಗಳು ದುಡ್ಡು ಕೊಡಿ ಅಂತ ಕೇಳ್ತಿದನಲ್ಲ ಅವನು ಅಂತ ಶಾಂತಿ ಹೇಳ್ದಾಗ ಏನೋ ನನ್ ಮಾನ ಮರ್ಯಾದಿ ಕಳೆದಕ್ಕೆ ಅಂತಾನೆ ಹುಟ್ಟಿದ್ಯನೋ ಈ ಜಗಳ ಎಲ್ಲ ನಡೀತಿರೋದೆಲ್ಲ ನಿನ್ನಿಂದಾನೇ ಕಾಣುವಂತ ಶಾಂತಿ ಬೈತಾ ಇರ್ತಾರೆ ನೋಡ್ದೆ ರೋಹಿಣಿ ಏನಂದ್ರು ಅತ್ತೆ ಅಂತ ತಪ್ಪೆ ಮಾಡ್ದಿರೋ ನಾನು ನನ್ ಗಂಡನ ಹತ್ರ ಅಂತ ಕೇಳ್ಕೊಬೇಕಂತೆ ತಪ್ಪಾಗಿದೆ ಆದ್ರೆ ಅದೆಲ್ಲ ೇ ಆ ಹೂ ಕಟ್ಟೋಳ ಎದುರುಗಡೆಗೆ ನನ್ಗೆ ಅವಮಾನ ಆಯ್ತು ಎಲ್ಲಾ ಇವನಿಂದಾನೆ ಅತ್ತೆ ಇವಾಗ ಮಾವ ನಿನ್ ಜೊತೆ ಮಾತಾಡ್ತಿದಾರಲ್ವ ಅಂತ ರೋಹಿಣಿ ಕೇಳಿದಾಗ ಅದೊಂದ್ ಸಂತೋಷ ಇದೆ ನನ್ನಲ್ಲಿ ಅಂತ ಶಾಂತಿ ಹೇಳ್ತಾರೆ ನಿನ್ ಜೊತೆ ಮಾತಾಡ್ದೇ ಮಾವ ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ರು ಅಂತ ರೋಹಿಣಿ ಹೇಳ್ದಾಗ ಹೌದು ಅವ್ರ ಯಾವತ್ತೂ ನನ್ನ ಜೊತೆ ಮಾತ್ ಬಿಟ್ಟಿರ್ಲಿಲ್ಲ ಈ ಸರಿನೇ ಅವ್ರು ನನ್ ಜೊತೆ ಬೇಜಾರ್ ಮಾಡ್ಕೊಂಡು ಮಾತಿಟ್ಟಿದ್ದು ಎಲ್ಲಾ ಆ ಹೂ ಕಟ್ಟೋಳಿಂದಾನೆ ಎಲ್ಲಾ ನಂದೇ ತಪ್ಪು ಅನ್ನೋ ಹಾಗಾಯ್ತು ಅದಕ್ಕೆ ಕಾರಣನೇ ಇವನು ಇವ್ನಿಂದ ನಾನು ಇಷ್ಟೆಲ್ಲಾ ಅವಮಾನ ಅನುಭವಿಸ್ತಿದ್ದೀನಿ ಅಂತ ಶಾಂತಿ ಹೇಳಿದಾಗ ಅಮ್ಮ ನಾನೇನಮ್ಮ ಮಾಡಿದೆ ಅಂತ ಮನೋಜ ಕೇಳ್ತಾನೆ ನೀನ್ ಮಾಡ್ಲಿಲ್ಲ ಕಣೋ ಮನೋಜ ಎಲ್ಲ ನಾನೇ ಮಾಡಿತು ಈಗ ಸುಮ್ನೆ ಇದ್ ಬಿಡು ಅಂತ ಹೇಳಿ ರೋಹಿಣಿ ಪೂರ್ತಿ ದುಡ್ಡನ್ನ ಕೊಡೋ ಜವಾಬ್ದಾರಿ ನಿಂದೆ ಅಂತ ಶಾಂತಿ ಹೇಳಿದಾಗ ಅಯ್ಯೋ ಅತ್ತೆ ದುಡ್ಡಿಗೆ ನಾನೇನ್ ಮಾಡ್ಲಿ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ ನಿಮ್ಮ ಅಪ್ಪನ ಫೋನ್ ಮಾಡಿ ಇಪ್ಪತ್ತೆರಡು ಲಕ್ಷ ದುಡ್ಡು ಹಾಕೋದಕ್ಕೆ ಅಂತ ಹೇಳ್ತಾರೆ ಶಾಂತಿ ಮಾವ ಜೈಲಿದಾರಲ್ಲ ಅಂತ ಮನೋಜ ಹೇಳ್ದಾಗ ನಿನ್ಗೆ ಬಿಸ್ನೆಸ್ ಮಾಡೋದಕ್ಕೆ ದುಡ್ಡು ಕೊಡೋದಕ್ಕಾಗತ್ತೆ ಈಗ ಇಪ್ಪತ್ತೆ ಲಕ್ಷ ದುಡ್ಡು ಕೊಡೋದಕ್ಕಾಗಲ್ವಾ ಬೇಗ ತರಿಸಿ ಅಂತ ಶಾಂತಿ ಹೇಳ್ತಾರೆ ರೋಹಿಣಿ ಆದಷ್ಟು ಬೇಗ ಇಪ್ಪತ್ತೆಳು ಲಕ್ಷ ಕೊಟ್ರೆ ನಮ್ಮ ಮರ್ಯಾದೆ ಉಳ್ಕೊಳೋದು ಬೇಗ ತರ್ಸು ಅಂತ ಶಾಂತಿ ಹೇಳ್ತಾರೆ ಸರಿ ಅತ್ತೆ ಆಯ್ತು ನಮ್ಮಅಪ್ಪು ಜೊತೆ ನಾನು ಮಾತಾಡ್ತೀನಿ ಅಂತ ರೋಹಿಣಿ ಹೇಳಿದಾಗ ಆಗ ಶಾಂತಿ ಮನೋಜ್ ಹತ್ರ ಹೋಗ್ಬಿಟ್ಟು ನಿನ್ನ ಪದ್ದ ತಂದಿಂದ ಈ ಕಡೆ ನನ್ಗೂ ತೊಂದ್ರೆನೆ ಆ ಕಡೆ ಅವಳಿಗೂ ತೊಂದ್ರೆನೆ ಯಾಕೋ ಹೀಗೆಲ್ಲ ಮಾಡ್ತೀಯ ಅಂತ ಶಾಂತಿ ಬೈದು ಹೋಗ್ತಾ ಇರ್ಬೇಕಾದ್ರೆ ಅಮ್ಮ ಇದಕ್ಕೆ ನೀನೆ ಕಾರಣ ಅಂತ ಮನೋಜ ಹೇಳ್ತಾನೆ ಏ ನಾನ್ ಹೇಗೋ ಕಾರಣ ಆಗ್ತೀನಿ ಇದಕ್ಕೆಲ್ಲ ಅಂತ ಶಾಂತಿ ಕೇಳಿದಾಗ ಸೂರ್ಯ ಅಷ್ಟೊಂದೆಲ್ಲ ಮಾತಾಡ್ತಾ ಇದ್ರು ಸುಮ್ನೆ ಕೇಳ್ತಾನೆ ತಪ್ಪು ಅವ್ರದಲ್ಲ ಕಣೋ ತಪ್ಪು ನಂದು ನಿನ್ನ ಪ್ರೀತಿಯಿಂದ ಸಾಕದ್ನಲ್ಲ ನಿನ್ ಕೈಯಲ್ಲಿ ನಾನು ಅನಿಸಿಕೊಬೇಕಾಗಿರೋದೇ ದಡ್ಡನ್ ಮಗ್ನೆ ಅಂತ ಶಾಂತಿ ಬೈತಾ ಇರ್ತಾರೆ ಹಾಗೇನೆ ರೋಹಿಣಿಗೆ ಮೊದ್ಲು ಹಣದ ವ್ಯವಸ್ಥೆ ಮಾಡು ಅಂತ ಹೇಳಿ ಶಾಂತಿಯಲ್ಲಿ ಹೋಗ್ತಾರೆ ರೋಹಿಣಿ ಒಂಬತ್ ಲಕ್ಷ ನಮಗ್ ಬಿಟ್ಕೊಂಡು ನೋಡಿ ಅಂತ ಹೋಗಿ ಕೇಳಾ ಅಂತ ಮನೋಜ ಹೇಳ್ದಾಗ ಮೊದ್ಲು ಬಿಸ್ನೆಸ್ ಅಲ್ಲಿ ಹೇಗ್ ಲಾಭ ಮಾಡೋದು ಅಂತ ನೋಡಿ ಅವ್ರ ಸಾಲನ ಹೇಗ್ ತೀರ್ಸೋದು ಅಂತ ನೋಡಿ ಮೊದಲು ಅಂತ ರೋಹಿಣಿ ಹೇಳ್ತಾಳೆ ನಂತರ ಬೆಳಿಗ್ಗೆ ಮೀನಾ ಎಲ್ರಿಗೂ ಕಾಫಿ ಕೊಡ್ತಿರ್ತಾಳೆ ರಂಗ ನಾನ್ ಸಂಜೆ ಹೊರಡ್ತೀನಿ ಕಣೋ ಅಂತ ಲಕ್ಕಿ ಹೇಳ್ದಾಗ ಅಮ್ಮ ಇಲ್ಲೇ ನೀನ್ ನಮ್ ಜೊತೆನೆ ಇದ್ ಬಿಡಬಾರ್ದ ಅಮ್ಮ ನೀನ್ ಒಬ್ಳೆ ಹೋಗಿ ಏನ್ ಮಾಡ್ತೀಯಮ್ಮ ಅಂತ ಕೇಳಿದಾಗ ಕೇಳದಾಗ ಅಲ್ಲಿದ್ರೇನೆ ಸಂತೋಷ ಕಣೋ ನೀವೆಲ್ಲೂ ಇಲ್ಲಿ ಖುಷಿ ಖುಷಿ ಹಾಕಿದ್ರೆ ಅದು ನನ್ಗೆ ಇನ್ನೂ ಸಂತೋಷ ಕೊಡುತ್ತೆ ಕಣೋ ಅಂತ ಲಕ್ಕಿ ಹೇಳ್ತಾರೆ ಶಾಂತಿ ಕಾಫಿ ತಗೊಂಡು ಬೇಗ ಬೇಗ ಎಲ್ರಿಗೂ ತಿಂಡಿ ಮಾಡಿ ಕೊಡು ಅಂತ ಮೀನಾ ಕೇಳಿದಾಗ ಎಲ್ರಿಗೂ ದೋಸೆ ಹಾಕ್ತಿದೀನಿ ಅಂತ ಇನ್ನೇನ್ ಮುಗಿತು ಅಂತ ಮೀನಾ ಹೇಳ್ತಾರೆ ಯಾಕ್ ಮೀನಾ ಎಲ್ರಿಗೂ ದೋಸೆ ನೀನೆ ಹಾಕ್ಬೇಕಾ ಏ ಶಾಂತಿ ನಿನ್ ಗಂಡನ್ಗೆ ನೀನೆ ದೋಸೆ ಹಾಕೊಡ್ಬಾರ್ದಾ ಅಂತ ಲಕ್ಕಿ ಹೇಳ್ದಾಗ ಅತ್ತೆ ನಾನ್ ಹಾಕ್ಬೇಕಾ ಅಂತ ಶಾಂತಿ ಕೇಳ್ದಾಗ ಹೌದು ಕಣೆ ನಿನ್ ಗಂಡನ್ಗೆ ನೀನೆ ದೋಸೆ ಹಾಕೊಡ್ಬಾರ್ದಾ ಅಂತ ಲಕ್ಕಿ ಹೇಳ್ದಾಗ ಯಾಕಜ್ಜಿ ನಾನೇ ಎಲ್ರಿಗೂ ಸೇರಿಸಿ ತಿಂಡಿ ಮಾಡ್ತಿದ್ದೀನಿಲ್ಲಾ ಅಂತ ಮೀನಾ ಹೇಳ್ದಾಗ ಆಗ ಸೂರ್ಯ ಬಂದು ಲಕ್ಕಿ ಹೇಳ್ತಿದಾರೆ ಅಂದ್ಮೇಲೆ ಅದನ್ನ ನಿನ್ ಕೇಳ್ಬೇಕು ನೀನ್ ಸುಮ್ನೆ ಇರು ಮೀನಾ ಅಂತ ಸೂರ್ಯ ಹೇಳ್ತಾನೆ ಏ ಶಾಂತಿ ನೀನು ನಿನ್ ಗಂಡನ್ಗೆ ದೋಸೆ ಹಾಕೊಡು ಆಗ ಹಾಕಿಸ್ಕೊಳ್ಳಿ ಅಜ್ಜಿ ಅಂತ ಮನೋಜ ಕೇಳ್ದಾಗ ಯಾಕೆ ನಿನ್ಗೆ ನಿನ್ ಹೆಂಡತಿ ಇಲ್ವಾ ರೋಹಿಣಿ ನೀನ್ ಹಾಕೊಡು ಮನೋಜನ್ಗೆ ದೋಸೆ ಅಂತ ಲಕ್ಕಿ ಹೇಳ್ತಾರೆ ಮೀನಾ ನಿನ್ ನಿನ್ ಗಂಡನ ಮಾತ್ರ ದೋಸೆ ಹಾಕೊಡ್ಬೇಕು ಶೃತಿ ನೀನು ರವಿಗ್ ದೋಸೆ ಹಾಕೊಡು ಅಂತ ಲಕ್ಕಿ ಹೇಳ್ದಾಗ ಅಜ್ಜಿ ನಂಗದೆ ಅದೆಲ್ಲ ಮಾಡೋದಕ್ಕೆ ಬರಲ್ಲ ಅಜ್ಜಿ ಅಂತ ಶ್ರುತಿ ಹೇಳ್ತಾಳೆ ನಾನೇ ನಿನ್ಗೆ ಎಲ್ರಿಗೂ ಅಡುಗೆ ಮಾಡುವಂತ ಹೇಳ್ದೆನಮ್ಮ ನಿನ್ ಗಂಡನ್ ಗೊಬ್ಬಣಿಗೆ ದೋಸೆ ಹಾಕೊಡು ಅಂತ ಹೇಳಿದೆ ಅಷ್ಟೇನೆ ಅಂತ ಲಕ್ಕಿ ಹೇಳ್ತಾರೆ ಆಗ ಅಜ್ಜಿ ನನ್ಗೆ ಅದು ಹಾಕೋದಕ್ ಬರಲ್ಲ ಅಂತ ಶ್ರುತಿ ಹೇಳ್ತಾಳೆ ಬರೋದಿಲ್ಲ ಅಂದ್ರೆ ಕಲ್ತ್ಕೋ ಅಂತ ಲಕ್ಕಿ ಹೇಳ್ತಾರೆ ಅಜ್ಜಿ ಎಲ್ರಿಗೂ ಯಾಕೆ ಕಷ್ಟ ನಾನೇ ಹಾಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ ಮೀನಾ ನಿನ್ ಸುಮ್ನೆ ಬಂದ್ ಕಾಫಿ ಕುಡಿಬಾ ಅಂತ ಹೇಳಿ ಮೀನನ್ನ ಕರೆದು ಪಕ್ಕ ಕೂರ್ಸ್ಕೊತಾರೆ ಲಕ್ಕಿ ಎಲ್ರಿಗೂ ಅವರ ಹೆಂಡತಿರು ದೋಸೆ ಅವ್ರಿಗೆ ಅವ್ರಿಗ್ಯಾರು ದೋಸೆ ಹಾಕೊಡ್ತಾರೆ ಅಂತ ಸೂರ್ಯ ಕೇಳ್ತಾರೆ ನಿನ್ನ ಹೆಂಡತಿಗೆ ನೀನ್ ಹಾಕೊಡು ಅಂತ ಲಕ್ಕಿ ಹೇಳ್ತಾರೆ ಮನೋಜ ನನ್ಗೆ ದೋಸೆನೆ ಹಾಕೋದಕ್ ಬರಲ್ವೇ ಅಂತ ಹೇಳ್ದಾಗ ದುಡ್ ಸಿಗುತ್ತೆ ಅಂತ ಹೇಳು ಲಕ್ಕಿ ದೋಸೆ ಚೆನ್ನಾಗ್ ಆಗ್ತಾನೆ ಅಂತ ಸೂರ್ಯ ಹೇಳ್ತಾನೆ ಆಗ ಅದನ್ನ ಕೇಳಿಸಿಕೊಂಡು ಶ್ರುತಿ ನಗ್ತಾ ಇರ್ತಾಳೆ ಈ ಕಡೆ ರವಿ ನಾನ್ ರೆಡಿ ಅಜ್ಜಿ ಅಂತ ಹೇಳ್ದಾಗ ನೀನೇನೋ ಶಫು ಹೋಗಿ ದೋಸೆ ಹಾಕ್ಬಿಡ್ತೀಯಾ ಮಿಕ್ತೋರ್ಗೆಲ್ಲ ತುಂಬಾ ಕಷ್ಟ ಅಂತ ರೋಹಿಣಿ ಹೇಳ್ತಾಳೆ ಅದೆಲ್ಲ ಏನು ಇಲ್ಲ ಎಲ್ಲ ಅವ್ರವ್ರ ಹೆಂಡತಿ ಅವರೇ ದೋಸೆ ಹಾಕೊಡ್ಬೇಕು ರಂಗ ನೀನ್ ಹೋಗು ಶಾಂತಿ ನಿನಕ್ ದೋಸೆ ಹಾಕೊಡ್ತಾರೆ ನೀನ್ ಅವಳಗ್ ದೋಸೆ ಹಾಕೊಡು ಅಂತ ಹೇಳಿ ರಂಗನಾಥ್ ಮತ್ತೆ ಶಾಂತಿ ಇಬ್ರು ಅಡಿಗೆ ಮನೆ ಕಳಿಸ್ತಾರೆ ಲಕ್ಕಿ ಅವ್ರಿಬ್ರು ದೋಸೆ ಹಾಕೋದನ್ನ ಎಲ್ಲರೂ ಬಗ್ಗೆ ಬಗ್ಗೆ ನೋಡ್ತಾ ಇರ್ತಾರೆ ಆಗ ಅದನ್ನ ನೋಡಿ ಲಕ್ಕಿ ಉಳ್ದವರೆ ಹೋಗ್ಬಿಟ್ಟು ಸಾಂಬಾರು ಚಟ್ನಿ ಮಾಡಿ ದೋಸೆ ಹಾಕೊಂಡ್ ಬನ್ನಿ ಅಂತ ಕಳಿಸ್ತಾರೆ ಲಕ್ಕಿ ಈ ಕಡೆ ಮನೋಜ ರೋಹಿಣಿ ಇಬ್ರು ಹೋದಾಗ ಗೆ ದೋಸೆ ತೆಗಿಯಕ್ಕೆ ಬರ್ತಾ ಇರಲ್ಲ ರೋಹಿಣಿ ಬೈಕೊಂಡು ದೋಸೆ ತೆಗಿತಾಳೆ ಶ್ರುತಿಗೆ ರವಿ ದೋಸೆ ಹಾಕೋದನ್ನ ಹೇಳ್ಕೊಡ್ತಿರ್ತಾನೆ ಶ್ರುತಿನ ದೋಸೆ ದಬಾಕು ಅಂತ ಹೇಳಿದ್ರೆ ದವಾನೇ ದಬಾಕ್ತಾಳೆ ಶ್ರುತಿ ನಿನ್ನೇನಾದ್ರು ಅಡಿಗೆ ಮಾಡೋದಕ್ಕೆ ಅಂತ ಬಿಟ್ರೆ ನಾವೆಲ್ಲ ಚೆನ್ನಾಗಿ ತಿಂದಂಗೆ ಬಿಡಮ್ಮ ನಾನೇ ಮಾಡ್ತೀನಿ ಅಂತ ಹೇಳಿ ರವಿ ತಾನೇ ದೋಸೆ ಮಾಡ್ತಾನೆ ಸೂರ್ಯ ಮೀನಾಗೆ ಈರುಳ್ಳಿ ದೋಸೆ ಹಾಕೊಡ್ತಾನೆ ಆಗ ಮೀನಾ ತುಂಬಾನೇ ಖುಷಿ ಪಡ್ತಾಳೆ ಮನೋಜ ದೋಸೆನೆಲ್ಲ ಸೀತ್ಸಿರ್ತಾನೆ ಏನೋ ನಿನ್ ಎಲ್ಲಾ ಟಾರ್ ಅಂತ ಸೂರ್ಯ ಹೇಳ್ತಾನೆ ಟೈಮ್ ಆಯ್ತು ಎಲ್ರು ಬೇಕಾ ತಿನ್ನಿ ಅಂತ ಹೇಳಿದಾಗ ಎಲ್ರು ಅವ್ರವರೇ ತಿನ್ನಂಗಿಲ್ಲ ಹೆಂಡತಿಗೆ ಗಂಡ ತಿನ್ನಿಸ್ಬೇಕು ಗಂಡನಿಗೆ ಹೆಂಡತಿ ತಿನ್ಸ್ಬೇಕು ಅಂತ ಲಕ್ಕಿ ಹೇಳ್ತಾರೆ ಅಜ್ಜಿ ನೀವ್ ಎಷ್ಟೊಂದ್ ರೊಮ್ಯಾಂಟಿಕ್ ನಿಮ್ದು ಲವ್ ಮ್ಯಾರೇಜ್ ಅಂತ ಶೃತಿ ಕೇಳ್ತಾಳೆ ಆಗ ಅದನ್ನ ಕೇಳಿಸ್ಕೊಂಡು ಲಕ್ಕಿ ತುಂಬಾನೇ ನಾಚಕೋತಾ ಇರ್ತಾರೆ ಈ ಕಡೆ ಮನೋಜ್ ಶೋರೂಮ್ ಅಲ್ಲಿ ಗೆ ಒಂದು ಲೆಟರ್ ಬರುತ್ತೆ ಅದನ್ನ ನೋಡಿ ಮನೋಜ್ ಮತ್ತೆ ರೋಹಿಣಿ ಇಬ್ರು ತುಂಬಾನೇ ಆಗಿರ್ತಾರೆ ಮುಂದಿನ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇನೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು